ನೆಕ್ಸ್ಟ್ ಭೂಮಿಕಾದಲ್ಲಿ ನೀವು ಅದು ಎಂಟ್ರಿ ಆದ ನಂತರ, ಭೂಮಿಕಾದ ನಂತರ ನಿಮ್ ಭೂಮಿಕಾನ ನೀವು ವಿವರಿಸೋದಾದ್ರೆ ಒಂದೆರಡು ಪದದಲ್ಲಿ ಏನ್ ಹೇಳ್ತೀರಾ ಭೂಮಿಕಾ ಬಗ್ಗೆ?
ಭೂಮಿಕಾ ಅನ್ನೋದು ನಾನು ಆ್ಯಕ್ಚುಲಿ ಏನಂತೀವಿ, ಈ ಬಿಳಿ ಹಾಳೆ ಅಥವಾ ತಾಯಿ, ಆ ಥರ ಒಂದು ಇದಕ್ಕೆ ನಾನು ಹೋಲಿಕೆ ಮಾಡ್ತೀನಿ ಭೂಮಿಕಾನ.
ಹ್ಮ್ ಹ್ಮ್
ಯಾಕಂದರೆ ಭೂಮಿಕಾ ಒಂದು ಕಾಣೋದಲ್ಲ ಅದು.
ಓ ಹಾ ಹ್ಮ್
ಏನು ಹೇಳಿದೆ ನಾನು, ಕೆಲವೊಂದನ್ನು ನಾವು ಯಾವಾಗಲೂ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ಅದು ನಾವೆಲ್ಲ ಹೋದಾಗ ಅಲ್ಲಿ ಉದ್ಭವಿಸುವಂಥದ್ದು ಶಕ್ತಿ ಅದು.
ಹ್ಮ್ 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 ಇಲ್ಲ.
ಯಾರೂ ಇಲ್ಲ ಅಂದರೆ ಭೂಮಿಕಾ ಅನ್ನೋದಿಲ್ಲ ಅಲ್ಲಿ, ಆಯಿತಾ?
ಹಾ
ಅದನ್ನು ಆ ಭೂಮಿಕಾನ ಇಷ್ಟು ವರ್ಷಕ್ಕೆ ಬರುತ್ತೆ, ಯಾವಾಗೋ ಸೃಷ್ಟಿ ಆಗುತ್ತೆ, ಒಂದು ತಂಡ ಸೃಷ್ಟಿ ರಚನೆ ಆಗುತ್ತೆ.
ಹ್ಮ್ ರಚನೆ ಆಗತ್ತೆ. ಹ್ಮ್
ಅದಕ್ಕೂ ಏನು ರೂಪ ಇಲ್ಲ.
ಹ್ಮ್
ನಾನು ಭೂಮಿಕಾ ಅಂತ ನೀವು ಎರಡೇ ಪದಗಳಲ್ಲಿ ಹೇಳಕ್ಕೆ ಹೇಳಿ ಅಂತಂದರೆ, ಆದರೆ ಭೂಮಿಕಾ ಅಂತ ಅನ್ನೋದನ್ನ ನಾನು ಎರಡೇ ಪದದಲ್ಲಿ ಹೇಳಕ್ಕೆ ಆಗ್ತಾ ಇಲ್ಲ.
ಹ್ಮ್ ಹೇಳಕ್ಕಾಗಲ್ಲ.
ಯಾಕಂದ್ರೆ ನನಗೆ ಒಂದೊಂದ್ಸರಿ ಒಂದೊಂದ್ ಥರ ಅನ್ಸುತ್ತೆ, ಅಷ್ಟು ಶಕ್ತಿ ಇದೆ ಅದರಲ್ಲಿ.
ಹ್ಮ್ ಹ್ಮ್ ಅಂದ್ರೆ ನೀವು ತಾಯಿಗೆ ಹೋಲಿಸ್ತಿದ್ದೀರಾ ಅಂತಂದ್ರೆ I can imagine. ಅಂದ್ರೆ ಆ ಒಂದು ಭೂಮಿಕಾ ತಂಡನ ಒಂದು ತಾಯಿಗೆ ಹೋಲಿಸ್ತಿದ್ದೀರಾ ಅಂತಂದ್ರೆ ಅದು ಕಲ್ಪನೆಗೂ ಮೀ ಮೀರಿ ಬೆಳೆದಿರ್ತಕ್ಕಂಥ ಒಂದು ತಂಡ ಅಂತ ಅನ್ಕೊಳ್ತೀನಿ ನಾನು.
ನಾನು ಇನ್ನೊಂದು ನಿಮಗೆ ಹೇಳ್ಬೇಕಂದ್ರೆ, ಹುಟ್ಟು ಸಾವಿಲ್ಲ ಅದಕ್ಕೆ, ಅದಕ್ಕೆ ಹುಟ್ಟಿದೆ ಸಾವಿಲ್ಲ.
ಹ್ಮ್ ಹಾ ಹುಟ್ಟು ಮಾತ್ರ, ಸಾವಿಕಿಲ್ಲ. ಹಾ
ಆ ಭೂಮಿಕಾ ಅನ್ನೋದು ನಾನು ಎರಡು ಪದ ಹೇಳ್ಬೇಕಂದ್ರೆ ಅಷ್ಟು ಹೇಳ್ಬೋದು, ಹುಟ್ಟು ಮಾತ್ರ ಸಾವಿಲ್ಲ ಅದಕ್ಕೆ.
ಹಾ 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 ಸಾವಿಲ್ಲ. ಹಾ
ಅದು ಇವಾಗಲೂ ಕೂಡ ಅದರಿಂದ ಈಚೆ ಬರುತ್ತೆ ಹೊರತು ಯಾವತ್ತೂ ಕೂಡ ಅದು ನಾಶ ಆಗಿಲ್ಲ.
ಹಾ ಹಾ ಅದೇ ಅದೇ.
ಅಂತ ಒಂದು ಶಕ್ತಿ ಅದರಲ್ಲಿ ಪಾಸಿಟಿವ್ ಎನರ್ಜಿ ಇದೆ ಆ ಒಂದು ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಇವತ್ತು ಕೂಡ ಕೆಲವೊಂದು ಟೈಮ್ ನಾನು ಕೋಪ ಮಾಡಿಕೊಂಡು ಅಲ್ಲಿಗೆ ಹೋಗದೆ ಇರ್ಬೋದು ಆ ಒಂದು ವೇದಿಕೆ ಹತ್ರ.
ಹ್ಮ್ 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 ಕಳ್ಕೊಂಡಿಲ್ಲ, ನಿಜ.
ನಾನು ಕಳ್ಕೊಂಡಿನ ಹೊರತು ಅದು ಯಾವತ್ತೂ ಕಳ್ಕೊಂಡಿಲ್ಲ. ನಾನೇ ನಷ್ಟ ಹೊಂದ್ತೀನಿ ಹೋಗಿಲ್ಲ ಅಂದರೆ, ಅಷ್ಟು ನನಗೆ ಅನಿಸುತ್ತೆ ಶಕ್ತಿ ಇದೆ ಅದರಲ್ಲಿ ಅಂತ.
ಹ್ಮ್ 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 ಹ್ಮ್
ಯಾಕಂದರೆ ಅಲ್ಲಿ ಏನನ್ನು ಏನಾದರೂ ಒಳ್ಳೆ ಕೆಲಸ ಮಾಡ್ಬೇಕಂತಾನೆ ಯಾವಾಗಲೂ ಪ್ರತಿ ವರ್ಷನೂ ಅಲ್ಲಿ ಕಾರ್ಯಗಳಾಗ್ತವೆ.
ಹ್ಮ್
ಇವಾಗಲೂ ಕೂಡ ಯಾರಾದರೂ ಆ ಒಂದು ಇದನ್ನು ಸೋಲ್ಸಕ್ಕೆ ಬರ್ತೇನೆ ಅಂದರೆ ಅವ್ರ ಕೈಲಿ ಸೋಲ್ಸೋಕ್ಕಾಗಿಲ್ಲ.
ಹ್ಮ್
ಟ್ರೂ ಎಫರ್ಟ್ ಹಾಕಿ ಮಾಡ್ತಾರೆ ಅಂದರೆ ಭೂಮಿಕಾದಲ್ಲಿ ಇವತ್ತು ಕೂಡ ಸೋಲ್ಸೋಕ್ಕಾಗಲ್ಲ, ಅಷ್ಟು ಎನರ್ಜಿ ಇದೆ ಅಲ್ಲಿ, ಏನೋ ಶಕ್ತಿ ಇದೆ.
ಹ್ಮ್ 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 ಹ್ಮ್
ಆಮೇಲೆ ಆ ಭೂಮಿಕಾ ಮತ್ತು ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಅಂತೇನಿದೆ, ಅದಕ್ಕೂ ಹೋಲಿಕೆ ಮಾಡಿದಾಗ ಈ ಕಲೆಗಿರೋಷ್ಟು ಶಕ್ತಿ ಈ ಒಂದು ಕೃಷಿ ಏನಂತ ವಿಜ್ಞಾನ ಇದೆಯಲ್ಲ, ಕೃಷಿ ವಿಜ್ಞಾನ ಕಲೆ ಮುಂದೆ ಬಂದಾಗ ತಲೆ ಬಾಗ್ಬಿಡುತ್ತೆ, ತಲೆ ಬಾಗುತ್ತೆ.
ಹ್ಮ್ ಹ್ಮ್ ನಮ್ಮ ಯೂನಿವರ್ಸಿಟಿಗೆ ಇದಕ್ಕೆ ಹಾ ಹಾ ತಲೆಬಾಗತ್ತೆ. ಹಾ, ಅದ್ಭುತವಾದ ಮಾತು.
ಇದಕ್ಕೆ ಏನಾದರೂ ಶಕ್ತಿ ಕೊಟ್ಟು ಮುಂದೆ ಹೋಯ್ತಂದ್ರೆ ಕೃಷಿ ವಿಶ್ವವಿದ್ಯಾಲಯ ಇನ್ನೂ ಮೇಲಕ್ಕೆ ಹೋಗುತ್ತೆ. ಆ ಒಂದು ಕಲೆನ ಉಳಿಸೋ ಪ್ರಯತ್ನ ಮಾಡಿದ್ರೆ ಭೂಮಿಕಾ ಅನ್ನೋ ಒಂದು ತಂಡನ ಅವರು ಒಂದು ಸ್ಥಾನ ಕೊಟ್ಟು, ಈಗ ಬೇರೆ ಬೇರೆ ಆ ಇದಕ್ಕೆಲ್ಲ ಅಲ್ಲಿ ಸ್ಥಾನ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಕ್ಯಾಂಟೀನ್ಗಳಿರ್ಬೋದು ಅಥವಾ ಕಂಪ್ಯೂಟರ್ ಅಂಗಡಿಗಳಿರ್ಬೋದು, ಆ ಬೇರೆ ಯಾರಾದ್ರೂ ಬಂದವ್ರಿಗೆ ಒಂದು ಆ ದುಡ್ಡು ಅರ್ನ್ ಮಾಡಿ ದಿನ ಪ್ರತಿದಿನ ದುಡ್ಡು ಅರ್ನ್ ಮಾಡೋರಿಗೆ ಏನೋ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅದರಿಂದ ರೆವಿನ್ಯೂ ಬರ್ಬೋದು ದಿನಷ್ಟಕ್ಕೆ.
ಹ್ಮ್
ಅದನ್ನ ಲೆಕ್ಕ ಹಾಕಿ ಅವರು ಒಂದು ಸ್ಥಾನ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇದೇ ಕೆಲಸನ ಅವರು ಭೂಮಿಕಾ ಅನ್ನೋ ತಂಡಕ್ಕೆ ಅವರು ಒಂದು ಪ್ರಯತ್ನ ಪಟ್ಟು
ಹ್ಮ್ ಹ್ಮ್ ಇನ್ನೂ ಪ್ರೋತ್ಸಾಹ ಕೊಟ್ರೆ,
ಒಂದು ಸ್ಥಾನ ಕೊಟ್ರೆ, ಅಲ್ಲಿ ಒಂದು ಸ್ಥಾನ ಕೊಟ್ರೆ ಭೂಮಿಕಾನ ಒಂದು ಇದಕ್ಕೆ ಏನಾದ್ರೂ ಒಂದು ಸ್ಥಾನ ಕೊಟ್ಬಿಟ್ರೆ ನಿಜವಾಗ್ಲೂ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಇವತ್ತು ಬೇರೆ ಒಂದು ಮಟ್ಟಕ್ಕೆ ಬೆಳೆಯುತ್ತೆ. ಈಗೇನು ಬೇರೆ ನಾಟಕ ಸಂಸ್ಥೆಗಳಿದಾವೆ, ಒಂದು ಪ್ಯೂರ್ ಆರ್ಟ್ ಫಾರ್ಮ್ ಜೊತೆಗೆ ಕೃಷಿಗೆ ಹೆಂಗೆ ಅಪ್ಲೈ ಮಾಡ್ಬೇಕು, ಅರ್ಥ ಆಯ್ತಲ್ವಾ? ಅವ್ರ ಹೆಂಗೆ ಉದ್ಯಮಿಗಳಾಗಬೇಕು, ಅವ್ರ ಹೆಂಗೆ ನಟರಾಗಬೇಕು ಅನ್ನೋದಕ್ಕೆಲ್ಲ ಉದಾಹರಣೆಗಳಿದಾವೆ. ಯಾಕೆ ಹೇಳ್ತೀನಿ ಅಂದ್ರೆ, ಈ ಒಂದು ಭೂಮಿಕಾ ತಂಡದಿಂದ ಬಂದಂತ ಎಷ್ಟೊಂದು ಪದವೀಧರರು ಬೇರೆ ಬೇರೆ ರಂಗದಲ್ಲಿದ್ದಾರೆ. ಯಾವ ಯಾವ ರಂಗದಲ್ಲಿ ಇಲ್ಲ ಅಂತ ನೀವು ಕೇಳಿ ಹೇಳ್ತೀನಿ. ಅಂತ ರಂಗಗಳಲ್ಲಿ I T B T, ಆಮೇಲೆ ನೆಕ್ಸ್ಟ್ ಪಾಲಿಟಿಕ್ಸ್ ಇರ್ಬೋದು, ಅಥವಾ ಬೇರೆ ಉನ್ನತ ಹುದ್ದೆಗಳಿರ್ಬೋದು, ಬ್ಯೂರೋಕ್ರಸಿ ಅಂತ ಏನಂತೀವಿ, ಅಂತ ಕಡೆ ಇರಲ್ಲ ನಮ್ಮ ಭೂಮಿಕಾ ತಂಡದವರಿದ್ದಾರೆ.
ಸೊ ಚಿತ್ರರಂಗದಲ್ಲೂ ಬಂದಿದ್ದಾರೆ
ಬಂದಿದ್ದಾರೆ ಆಯ್ತಲ್ವಾ? ಸೊ ಹಿಂಗಾಗಿ ಅಂದ್ರೆ ಚಿತ್ರರಂಗ ಅನ್ನೋದು ಕಲೆಗೆ ಸಂಬಂಧಪಟ್ಟಂಗೆ, ಅದನ್ನ ಮೀರಿ ನಮ್ಮ ಬೇರೆ ಏನೊಂದು ಕಮರ್ಷಿಯಲ್ ಫೀಲ್ಡ್ಸ್ ಇದಾವೆ, ಅಂತ ಫೀಲ್ಡ್ಸ್ ಅಲ್ಲಿ ಕೂಡ ನಮ್ಮ ಭೂಮಿಕಾದಿಂದ ಹೋಗಿದ್ದಾರೆ.
ಹೌದು,
ಬರೀ ಬರೀ ಅಷ್ಟು ಮಾತ್ರ ಹೋಗಿಲ್ಲ, ಅದರ ಒಂದು ಇಂಗಿತ ಏನೈತೆ ಭೂಮಿಕಾದಲ್ಲಿ, ನಾವು ಟೀಮ್ ವರ್ಕ್ ಮಾಡಬೇಕು, ನಮ್ಮ ನಿಯತ್ತಿರ್ಬೇಕು, ಎಫರ್ಟ್ ನಮ್ದು ಟ್ರೂ ಎಫರ್ಟ್ ಇರಬೇಕು ಅನ್ನೋ ಒಂದು ಏನು ಅಲ್ಲಿ ಬೀಜ ಬಿತ್ತಾರೆ, ಆ ಬೀಜ ಇವತ್ತು ಫಲ ಬೆಳೀತಾ ಇದೆ.
ಬೆಳೀತಾ
ಅದನ್ನ ಗುಡಿಸ್ಬಿಟ್ರು ಯೂನಿವರ್ಸಿಟಿ ಭೂಮಿಕಾ ಅನ್ನೋ ಒಂದು ಇದಕ್ಕೆ ಒಂದು ಕ್ಷೇತ್ರ ಕ್ರಿಯೇಟ್ ಮಾಡ್ಕೊಟ್ರೆ ಖಂಡಿತವಾಗಿ ಕೃಷಿ ಅನ್ನೋದು ಜಾಸ್ತಿ ಬೆಳೀತದೆ.
ಇನ್ನೂ ಜಾಸ್ತಿ
ಈಗ ಮೆಡಿಕಲ್ ಫೀಲ್ಡ್, ಇಂಜಿನಿಯರಿಂಗ್ ಫೀಲ್ಡ್ ಅವಕ್ಕೆಲ್ಲ ಏನಿದೆ ಅದರಿಂದ ಒಂದು ರೆಗ್ಯುಲರ್ ಫಾರ್ಮ್ಯಾಟ್ ಇದೆ, ಜಾಬ್ಸ್ ಇರ್ಬೋದು, ಬೇರೆ ಇರ್ಬೋದು. ಕೃಷಿಗೆ ಆ ಥರ ರೆಗ್ಯುಲರ್ ಫಾರ್ಮ್ಯಾಟ್ ಇಲ್ಲ. ಯಾಕೆ ನೀವು ಕೃಷಿ ಹೋದ ತಕ್ಷಣ ಹೋಗ್ಬಿಟ್ಟು ಕೃಷಿ ಮಾಡಕ್ಕಾಗತ್ತಾ ಅಂತ ಪ್ರಶ್ನೆ ಹಾಕೊಂತಾರೆ ಪದವೀಧರರು. ಆಗಲ್ಲ ಅಂತ. ಯಾಕೆ? ಬಿಸಿಲು, ಬಿಸಿಲಲ್ಲಿ ಹೋಗಿ ಕೆಲಸ ಮಾಡ್ಬೇಕು. ಆಮೇಲೆ ನೀವು ತುಂಬಾ ಆರ್ಟಿಫಿಷಿಯಲ್ ಆಗಿ ಆಹಾರ ಉತ್ಪಾದನೆ ಮಾಡ್ತೀವಿ ಅಂದ್ರೆ ಅದಕ್ಕೆ ನಮ್ಮನ್ನ ಮನುಷ್ಯನ ಜೀವನನ ಆಯುಸ್ನ ಕಡಿಮೆ ಮಾಡ್ಕೊ ಮಾಡ್ಕೊಳ್ಳುವಂತ ಒಂದು ಇದಕ್ಕೆ ಇದು ಮಾಡ್ದಂಗಾಗುತ್ತೆ. ಸೊ ಅದಕ್ಕೆ ಇವತ್ತು ಕೃಷಿ ಪದವೀಧರರು ಸೆಕ್ಯೂರಿಟಿ ಜಾಬ್ಗಳಿಗೆ ಹೋಗ್ಬೇಕಂತ ಆಸೆ ಪಡ್ತಾ ಇದ್ದಾರೆ. ಅದು ಆಗ್ಬಾರ್ದು, ಇದರಲ್ಲಿ ಇನ್ನೂ ಬೇರೆ ಇದೆ. ಆ ಒಂದು ಇದನ್ನ ಮನುಷ್ಯನಲ್ಲಿ ಬಿತ್ತನೆ ಮಾಡ್ಬೇಕು, ಎಲ್ಲರಿಗೂ ಬಿತ್ತನೆ ಮಾಡ್ಬೇಕಂತ ಏನಾದ್ರು ಮಾಡಿದ್ರೆ ಖಂಡಿತವಾಗಿ ಭೂಮಿಕಾ ಅನ್ನೋದು ಇನ್ನೂ ಲೈಕ್ ಅಂದ್ರೆ ಚೆನ್ನಾಗಿ ಪಸರಿಸುತ್ತೆ, ಎಲ್ಲಾ ಕಡೆನೂ ಹೋಗುತ್ತೆ ಅಂತ, ಸ್ಟ್ರಾಂಗ್ ಇರ್ತೀವಿ ಅಂತ. ನಾವು ಏನು ಬೇರೆ ಕಡೆ ಏನ್ ತಪ್ಪುಗಳಾಗಲ್ವೋ ಅದು ಆಗಲ್ಲ. ಮಾನವೀಯ ಮೌಲ್ಯಗಳು ತುಂಬಿರೋಂಥ ವ್ಯಕ್ತಿಗಳೇ ಇರ್ತಾರೆ ಎಲ್ಲ ಕಡೆ ಅಂತ ಅನ್ನೋದು ನನ್ನ ಒಂದು ಆಸೆ. ಇದು ಒಂದು ಇದು ಮುಂಚೆಯಿಂದ ಹೇಳ್ತಾ ಇದ್ದೆ ನಾನು, ನಮ್ಮ ಆ ಒಂದು ಭೂಮಿಕಾ ತಂಡಕ್ಕೆ ಕೆಲಸ ಮಾಡಿರೋಂಥ ಅನೇಕರು ಇದ್ದಾರೆ. ಅದರಲ್ಲಿ ಕೆಲವರು ಮಾತ್ರ ಅವ್ರ ಎಫರ್ಟ್ನ ಯಾರು ಕೂಡ ಮರೆಯಕ್ಕಾಗಲ್ಲ. ಭೂಮಿಕಾನೇ ರೂಪೋತ್ಸವದ ಬಂದು ಅವ್ರ ಕೃತಜ್ಞತೆ ಹೇಳ್ಬೇಕನ್ನೋ ಅಷ್ಟೊಂದು ಎಫರ್ಟ್ ಅವ್ರು ಹಾಕ್ಬಿಟ್ಟಿದ್ದಾರೆ. ಸೊ ಹಂಗಾಗಿ ಅದನ್ನ ಕೃಷಿ ವಿಶ್ವವಿದ್ಯಾಲಯ ಮಾಡ್ಲೇಬೇಕು ಅಂತ ಅನ್ಸುತ್ತೆ.
ಇನ್ನೊಂದು ವಿಚಾರ, ಭೂಮಿಕಾ ತಂಡದಲ್ಲಿ ತುಂಬಾ ಜನ ಬಂದಿದ್ದಾರೆ, ಹೋಗಿದ್ದಾರೆ, ತುಂಬಾ ಅಲ್ಲಿಂದ ಅಂದ್ರೆ ಪ್ರತಿಭೆಗಳು ಅರಳಿ ಹೊರಗಡೆ ಬಂದಿದೆ. ಭೂಮಿಕಾ ತಂಡದಲ್ಲಿ ನಿಮ್ಮ ಒಂದು ಜೀವನದಲ್ಲಿ ತುಂಬಾ ನಿಮ್ಗೆ ಇನ್ಫ್ಲೂಯೆನ್ಸ್ ಆಗಿರ್ತಕ್ಕಂಥ ವ್ಯಕ್ತಿಗಳು ಯಾರ್ಯಾರು ಅಂತ ಕೇಳ್ಬೋದಾ?
ಖಂಡಿತವಾಗಿ ಕೇಳ್ಬೋದು, ತಪ್ಪೇನಿಲ್ಲ. ಭೂಮಿಕಾ ತಂಡಕ್ಕೆ ಹೋಗೋಕ್ಕೆ ಕಾರಣ ಅಂತಂದ್ರೆ ನಾನು ಹೇಳಿದ್ನಲ್ಲ, ಅಲ್ಲಿ ಹೋಗೋಕ್ ಕಾರಣ ಅನ್ನೋಕ್ಕಿಂತ ಅಲ್ಲಿ ಇಳ್ಕೊಳ್ಳೋಕೆ ಕಾರಣಗಳು ಜಾಸ್ತಿ ಇದೆ.
ಅಲ್ಲೇ ಇರ್ಬೇಕು ಅನ್ನೋಂತ ಮಾಡಿದ ಕಾರಣಗಳನ್ನ ನಾನು ಹೇಳ್ತೀನಿ. ಯಾಕಂದ್ರೆ ಹೋಗೋದಕ್ಕೆ ನಾನು ಹಲವಾರು ವ್ಯಕ್ತಿಗಳನ್ನ ನಾನು ಜ್ಞಾಪಕ ಇಟ್ಕೊಳ್ಳೋಕ್ಕಾಗಲ್ಲ, ಆಯ್ತಲ್ವಾ?
ಹೌದು ಹಾ.
ಅಲ್ಲಿ ಒಬ್ರು ಹೇಳ್ಬೇಕಂದ್ರೆ ಆ, ಪ್ರವೀಣ್ ಅಂತ, ನಾವು ಪವೀಣ್ ಅಂತ ಕರಿತೀವಿ, ಪವಿ ಅಂತ ಕರಿತೀವಿ. ಅವರು ಯಾಕಂದ್ರೆ ಹೇಳಲೇಬೇಕು, ನಾನು ಸುಮ್ಮನೆ ಬೇರೆ ಹೆಸರು ಹೇಳ್ಬಿಟ್ಟು ಅವ್ರನ್ನ ಮತ್ತೆ ತಿರುಗಿ ತೆರೆ ಅಂತ ಕೇಳಕ್ಕೆ ಇಷ್ಟಪಡಲ್ಲ ನಾನು. ಅವರೇ ಪ್ರಮುಖವಾಗಿ ಹೇಳ್ಬೇಕು ಆಗ್ಬೇಕು. ಯಾಕಂದ್ರೆ ಇವತ್ತು ಹಳಬ್ರು ಕೂಡ ಭೂಮಿಕಾ ಹತ್ರ ಬರ್ತಾ ಇದಾರೆ, ಹೊಸಬ್ರು ಇನ್ನು ಉಜ್ವಲ ಆಗ್ತಾ ಇರೋ ಕಾರಣ ಈ ಒಂದು ಕೇಂದ್ರಬಿಂದು ಪ್ರವೀಣ್ ಅವರು.
ಹೌದು ಪ್ರವೀಣ್ ಅಣ್ಣ.
ಹಾ, ಅವರು ಪಾಪ ಎಷ್ಟು ಸ್ಟ್ರಗಲ್ ಕಂಡಿದ್ದಾರೆ ಅಂದ್ರೆ ಅವ್ರ ಸ್ಟ್ರಗಲ್ಸ್ಗೆ ನಾವು ಏನು ಕೊಡಕ್ಕಾಗಲ್ಲ.
ಹ್ಮ್ ಹ್ಮ್
ಆ, ಎಂತ ಅಭಾರಿ ಅಂತ ಹೇಳ್ತೀವಲ್ಲ, ಋಣಮುಕ್ತರು ಅಂತ, ಆ ತರ ನಿಜವಲ್ಲ ಅವರು ಆ ಋಣ ತೀರ್ಸಕ್ಕಾಗಲ್ಲ ಅವ್ರು. ಅಷ್ಟು ಎಫರ್ಟ್ ಹಾಕಿದಾರೆ ಅವರು ಭೂಮಿಕಾದಲ್ಲಿ. ಎಷ್ಟೇ ಅವ್ರನ್ನ ಬೈದ್ರು ಕೂಡ ಅವ್ರು ಯಾವತ್ತೂ ಅವ್ರ ಕೆಟ್ಟಕ್ ಬಯಸಿಲ್ಲ.
ಹ್ಮ್ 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 hmm
ಚೆನ್ನಾಗಿರ್ಲಿ ಅವರು, ಆಲ್ the best, super ಅಂತ ಹಾಕ್ತಾರೆ. ಮೆಸೇಜ್ ನೋಡಿದ್ದೀನಿ ನಾನು. ಅವರು ಏನೇ ಮಾಡ್ಲಿ ಸೂಪರ್ ಅಂತ ಹಾಕ್ತಾರೆ.
ಹ್ಮ್
ಯಾರನ್ನೂ ಕೂಡ ನೆಗೆಟಿವ್ ಆಗಿ ಇದ್ ಮಾಡೋದು ಮಾಡಕ್ ಹೋಗಲ್ಲ.
ಹ್ಮ್
ಅಷ್ಟು ಇದು ಅವ್ರು ಬಂದಿದ್ದು ಹಿನ್ನೆಲೆ ನೋಡ್ಬಿಟ್ರೆ ಅಷ್ಟು ನಿಜ ನಿಜವಾಗ್ಲೂ ಕೂಡ ಅವ್ರದ್ದು ತ್ಯಾಗ ತ್ಯಾಗಮಯ ಬದುಕು ಅವ್ರದ್ದು.
ಹ್ಮ್ ಹ್ಮ್
ಅವ್ರ ಮನ್ಸು ಮಾಡಿದ್ರೆ ಹೆಂಗ್ ಬೇಕೋ ಬದುಕೋದಿತ್ತು.
ಹ್ಮ್
ಬಟ್ ಆದ್ರೆ ಅವರು ಈ ಕಡೆ ರಂಗಭೂಮಿ ಕಡೆ ಒಳಕೊಂಡ್ಬಿಟ್ರು.
ಹ್ಮ್
ಎಷ್ಟೊಂದ್ ಜನ ಆ, ರಂಗಭೂಮಿ ನಿರ್ದೇಶಕರನ್ನ ಅವರು ನಮ್ಮ ಜಿ- ಭೂಮಿಕಾ ತಂಡದಲ್ಲಿ ತೋರಿಸ್ ಪರಿಚಯ ಮಾಡ್ತಿದ್ದಾರೆ, ಅವ್ರಿಗೊಂದು ವೇದಿಕೆ ಮಾಡ್ಕೊಟ್ಟಿದ್ದಾರೆ. ಅವರ ಕಲೆನ ಈಚೆ ಬರೋ ಕಾರಣ ಮಾಧವ ಬಿಡ್ಗ ಸರ್ ಇರ್ಬೋದು, ಆ, ಶಿವಶಂಕರ್ ಸರ್ ಇರ್ಬೋದು, ಚಂದ್ರಶೇಖರ್ ಅವರು ಇರ್ಬೋದು, ಇನ್ನು ಹಲವಾರು ನಮಗೆ ನಿರ್ದೇಶಕರು ಬಂದಿದ್ದಾರೆ.
ಹ್ಮ್
ಅವ್ರದ್ದು ಡ್ರಾಮಾಗಳು ಅಷ್ಟೊಂದು ಉಜ್ವಲ ಆಗೋ ಕಾರಣ ಇವರು ಪ್ರವೀಣ್ ಅವರು ಕುತ್ಕೊಂಡು ಕೆಲಸ ಮಾಡಿಸ್ತಾರೆ.
ಹ್ಮ್ ಭೂಮಿಕಾ ತಂಡಕ್ಕೆ ಪವಿಯಣ್ಣ ಅಂತಾನೆ ಫೇಮಸ್ ಅವರು.
ಸರ್ ನೀವು ನಾವು ಪ್ರವೀಣ್ ಅಂತಾನೆ. ಅವರು ಕುತ್ಕೊಂಡು ಕೆಲಸ ಮಾಡ್ಸೋದಕ್ಕೇನೆ ಇವತ್ತು ಭೂಮಿಕಾ ತಂಡ ಅಲ್ಲಿದೆ, ಜಿ ಕೆ ವಿ ಕೆ ಇದೆ ಅಂತ ನಮ್ಗೆ ಅನ್ಸ್ತಾ ಇದೆ.
ಹ್ಮ್ ಹ್ಮ್ ಹಾ ಹಾ
ಅದು ಅಸ್ತಿತ್ವಕ್ಕೆ ಅಂದ್ರೆ ಕಾಣದೇ ಇರ್ಬೋದು.
ಹ್ಮ್ ಹ್ಮ್
ಅವರು ಹೋದಾಗಲೇ ಪ್ರವೀಣ್ ಅವರು ಇದ್ದಾಗಲೇ ಭೂಮಿಕಾ ಅಂತ ಅನ್ಸೋದು, ಇಲ್ಲಾಂದ್ರೆ ಭೂಮಿಕಾ ಅಂತ ಅನ್ಸಲ್ಲ ನಮ್ಗೆ. ಅಷ್ಟು ಒಂದು ರೂಪ ಬಂದ್ಬಿಟ್ಟಿದೆ ಭೂಮಿಕಕ್ಕೆ, ಅಲ್ವಾ?
ಓಕೆ ಓಕೆ
ಅವರು ನಾನು ತಾಯಿ ಅಂತಿದೆ, ಅವರು ಹೆಣ್ಣು ಹೃದಯ ಇರೋಂತ ಒಬ್ಬ ವ್ಯಕ್ತಿ.
ಹ್ಮ್ ಹ್ಮ್
ಅವ್ರಿಗೆ ಹೆಂಗೆ ಅಂದ್ರೆ ಆ, ಅಷ್ಟು ಕೋಪ ಇದೆ, ಸಿಕ್ಕಾಪಟ್ಟೆ ಕೋಪ ಇದೆ.
ಹ್ಮ್
ಆ ಕೋಪನ ಯಾವತ್ತೂ ವ್ಯಕ್ತಪಡಿಸಲ್ಲ ಅವರು.
ಹ್ಮ್ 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 ಹ್ಮ್
ಕೆಲಸದಲ್ಲಿ ಮೌನವಾಗಿದೆ ಅಂದ್ರೆ ಪ್ರವೀಣ್ ಕೋಪ ಬಂದಿದೆ ಅಂತ ಅನ್ಕೋಬೇಕು ನಾವು.
ಹ್ಮ್ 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 ಹ್ಮ್
ಅಷ್ಟು ಅವರು ಪ್ರತಿ ಏನಂದ್ರೆ ಪ್ರಭಾವವನ್ನು ಬೀರ್ತಾರೆ ಅವರು ಅಲ್ಲಿ ಬಂದಾಗ.
ಹ್ಮ್ ಹ್ಮ್
ನೀವೆಷ್ಟೇ ಹತ್ತು ಜನ ಹರ್ಕೋಬೋದು, ಏ ಹಂಗ್ ಮಾಡ್ರ ಹಿಂಗ್ ಮಾಡ್ರ ಅಂತ. ಅಲ್ಲಿ ಏನೂ ಇಲ್ಲ, ಪ್ರವೀಣ ಬಂದ್ಕೊಂಡು ಕೊಂಡ್ರೆ ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಎಲ್ಲರೂ.
ಹ್ಮ್ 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 ಹ್ಮ್
ನೀಟಾಗಿ ಸ್ಟೇಜ್ ಮೇಲೆ ಆಕ್ಟ್ ಮಾಡ್ತಾರೆ, ಭಯ ಬರ್ತಾರೆ ಅವ್ರಿಗೆ, ಆ, ಇಲ್ಲಿ ಬಂದು ಏನು ಶಕ್ತಿ ಇದೆ ಅನ್ನೋ ಅಂತ ಹೇಳ್ಬಿಟ್ಟು. ಅಷ್ಟು ಅವರು ಪ್ರಭಾವ ಬೀರ್ತಾರೆ ಭೂಮಿಕಾದಲ್ಲಿ.
ಭೂಮಿಕಾದಲ್ಲಿ.
ಆ, ಅಷ್ಟು ಅಂದ್ರೆ ಅವ್ರಿಗೇನು ಎಲ್ಲ ಗೊತ್ತಿದೆ, ಪ್ರಾವೀಣ್ಯತೆ ಇದೆ ಅಂತೆಲ್ಲ ಪ್ರಾವೀಣ್ಯತೆ ಬೇಕಾಗಿಲ್ಲ, ಅಲ್ಲಿ ಸಪೋರ್ಟ್ ಆಗಿ ನಿಂತ್ಕೋಬೇಕು.
ಹ್ಮ್ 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 ಹ್ಮ್
ನನ್ನ ಟೈಮಲ್ಲಿ ಕೂಡ ಅಷ್ಟೇ, ನಾನು ಮಾಡ್ಬೇಕಾದ್ರೆ ಇದೆಲ್ಲ ಏನು ಕಲ್ತ್ಕೊಂಡೆ ಅದನ್ನ ಅಪ್ಲೈ ಮಾಡೋದಕ್ಕೆ ವೇದಿಕೆ ಮಾಡ್ಕೊಟ್ರಲ್ಲ ಇವರೇ ಪ್ರವೀಣ್ ಅವರೇ. ಪೇಂಟಿಂಗ್ ಮಾಡೋದಿರ್ಬೋದು, ನಾನು ಮೇಕಪ್ ಮಾಡೋದಿರ್ಬೋದು, ಅಥವಾ ಆಕ್ಟ್ ಮಾಡೋದಿರ್ಬೋದು, ಅದಕ್ಕೆ ಕೃತಜ್ಞತೆ ಕೊಟ್ಟು ಸ್ಕೋಪ್ ಕೊಟ್ಟು ಒಂದು ಸ್ಥಾನ ಕೊಟ್ಟರು ಕೂಡ ಅವರೇನೆ ಪ್ರವೀಣ್ ಅವರು.
ಹ್ಮ್ ಓಕೆ ಹಾ ಹಾ
ಒಂಥರ ಗಾಡ್ ಫಾದರ್ ಅಂತ ಹೇಳ್ಬೋದು. ಆ, ಇವಾಗ ಏನಂತಾರಲ್ಲ, ಬೇರೆಯವ್ರನ್ನ ನಾವು ತೊಗೊಂತೀವಿ ಗಾಡ್ ಫಾದರ್ ಅಂತ, ರಿಯಲ್ ಗಾಡ್ ಫಾದರ್ ಅವರೇನೆ.
ಹ್ಮ್ ಹ್ಮ್ ಅವ್ರು ನಿಮ್ಗೆ ಸೀನಿಯರ್ ಆಗಿದ್ರ?
ಜೊತೆಗೆ ಇನ್ನೊಂದು ಹಾ, ಸೀನಿಯರ್.
ಸೀನಿಯರ್.
ಜೊತೆಗೆ ಹಲವಾರು ಇದಾರೆ, ಅವರು ಕೂಡ ಸಪೋರ್ಟ್ ಆಗಿ ನಿಲ್ತಾರೆ. ಬಟ್ ಈ ಒಂದು ಶಕ್ತಿ ಗಾಡಿ ಗಾಡ್ಲಿನೆಸ್ ಸಿಕ್ಕಿದ್ದು ಅವರಿಂದಾನೆ. ಆ ಒಂದು ಫಾದರ್ ಅನ್ನೋ ಪದ ಗಾಡ್ಲಿನೆಸ್. ನಾವು ಅಪ್ಪ ಅಮ್ಮ ಜನ್ಮ ಕೊಟ್ಟು ಈಚೆ ಬಿಡ್ತಾರೆ, ಆದ್ರೆ ಆ ಒಂದು ಪ್ರತಿ ಹಂತದಲ್ಲಿ ಕೂಡ ನನಗೆ ಗಾಡ್ ಫಾದರ್ಸ್ ಇವ್ರನ್ನ ಪ್ರವೀಣ್ ಅವ್ರನ್ನ ನನ್ನ ಕೋಶಾವಸ್ಥೆಯಲ್ಲಿ ನಾನು ಗಾಡ್ ಫಾದರ್ ಅಂತ ಹೇಳ್ತೀನಿ.
ಓ ಸೂಪರ್. ಹ್ಮ್ ಅದ್ಭುತವಾದ ಮುತ್ತಿನಂತ ಮಾತು.
ಆ ಕೋಶಾವಸ್ಥೆಗೆ ಏನು ಮಾಡ್ಬಾರ್ದಪ್ಪ, ಇದು ಕೋಶ ಹೋಗ್ಬಿಡ್ತದೆ, ಇದು ಇದು ಇಲ್ಲೇ ಇಲ್ಲೇ ಹೋಗ್ಬಿಡ್ತದೆ. ಯಾಕಂದ್ರೆ ನಿದ್ರಾವಸ್ಥೆ ಹೇಳ್ತೀನಿ, ಕೋಶ ಇನ್ಸೆಕ್ಟ್ ಹೆಂಗಂದ್ರೆ ಆ ಕೋಶಾವಸ್ಥೆಯಲ್ಲಿ ಅದು ಗೊತ್ತಿಲ್ದಂಗೆನೆ ಬದಲಾವಣೆ ಆಗುತ್ತೆ, ರೆಕ್ಕೆ ಬರುತ್ತೆ, ಆಮೇಲೆ ಆ ಕಾಲುಗಳು ಬಲಿತವೆ, ಆಮೇಲೆ ಅದಕ್ಕೆ ಒಂದು ಏನಂತೀವಿ ಪ್ರೌಢಾವಸ್ಥೆಗೆ ಮಾರ್ಪಡುತ್ತೆ. ಆ ಹಂತದಲ್ಲಿ ನೀವೇನಾದ್ರು ಡಿಸ್ಟರ್ಬ್ ಮಾಡ್ಬಿಟ್ರೆ ಅಂದ್ರೆ ಅದ್ರದ್ದು ಉಳಿವೇ ಇಲ್ಲ, ಸಂತಾನನೇ ಬರಲ್ಲ ನೆಕ್ಸ್ಟ್. ಅದು ಗಂಡಾಗಿರ್ಬೋದು ಹೆಣ್ಣಾಗಿರ್ಬೋದು, ಸಂತಾನನೇ ಬರಲ್ಲ. ಆ ಒಂದು ಕೋಶಾವಸ್ಥೆಗೆ ವೇದಿಕೆ ಭೂಮಿಕಾ ಕೊಟ್ರೆ ಅದನ್ನ ದೇವದೂತನಾಗಿ ಕಾಪಾಡಿದ್ದು ಪ್ರವೀಣ್ ಅವರು. ಅಷ್ಟು ಮಾತ್ರ ಹೇಳ್ಬೋದು ನಾನು ಅಷ್ಟೇ. ಇವಾಗಲೂ ಕೂಡ ಕಾಯ್ತಾರೆ ಅವರು.
ಹ್ಮ್ ಹ್ಮ್ ನಿಮ್ಮಲ್ಲಿ ಆ ಫೀಲಿಂಗ್ ನನ್ಗೆ ಗೊತ್ತಾಗ್ತಾ ಇದೆ. ನಿಮ್ಗೆ ಅಂದ್ರೆ ಭೂಮಿಕಾ ಬಗ್ಗೆ ಪವಿಯಣ್ಣನ ಬಗ್ಗೆ ಮಾತಾಡ್ತಾ ಹೋದ್ರೆ ನಿಮ್ ಕಣ್ಣು ಕಣ್ಣಲ್ಲಿ ನೀರ್ ಬರ್ತಾ ಇದೆ ಸಿ ಎಂ. ನಾನು ನಿಜವಾಗ್ಲೂ ನಾನು ನಾನು ನಿಮ್ಗೆ thanks ಹೇಳ್ಬೇಕು. ಯಾಕಂತಂದ್ರೆ ಎಷ್ಟೋ ಜನ ಯೂಸ್ ಮಾಡ್ಕೊಂಡು ಬಿಟ್ಬಿಡ್ತಾರೆ ಒಬ್ರನ್ನ, ಆ ಅಂಥದ್ರಲ್ಲೂ ನೀವು ಈ ಲೆವೆಲ್ಗೆ ಬಂದು ಬೆಳ್ಕೊಂಡು ಬಂದರೂ ಕೂಡ ನೀವು ಪವಿಯಣ್ಣನ ಮರಿಲಿಲ್ಲ. ನೀವು ಅವರು ಎಲ್ಲರೂ ಪ್ರೀತಿಯ ಪವಿಯಣ್ಣ ಅಂತಲೇ ಇರೋದು ತಂಡದಲ್ಲಿ. ಆದರೆ ನಿಮ್ಮ ಕಣ್ಣುಗಳು ತುಂಬ ಮಾತಾಡ್ತಾ ಇದೆ ಇವತ್ತು ಭೂಮಿಕಾ ಬಗ್ಗೆ ಮಾತಾಡ್ಬೇಕಾದ್ರೆ ನಿಮ್ಮ ಕಣ್ಣಲ್ಲಿ ನೀರು ಬರ್ತಾ ಇದೆ ಅಂತಂದರೆ ನೀವು ನಿಮ್ಮನ್ನು ಅವ್ರ ಜೊತೆನಲ್ಲಾಗಿರ್ಬೋದು ಅಥವಾ ಭೂಮಿಕಾ ತಂಡದ ಜೊತೆನಲ್ಲಿ ನೀವು ಎಷ್ಟು ನಿಮ್ಮನ್ನು ನೀವು ಹತ್ರ ನೀವು ಅದನ್ನು ಏನು ಹೇಳ್ತಾರೆ ಆತ್ಮೀಯವಾಗಿ ನಿಮ್ಮ ಜೊತೆನಲ್ಲಿ ನೀವು ಅದನ್ನ ಇನ್ನೂ ಕರ್ಕೊಂಡು ಹೋಗ್ತಾನೆ ಇದ್ದೀರಾ. ನಿಮ್ಮ ಲೈಫಲ್ಲಿ ಅದು ಒಂದು ಪಾರ್ಟ್ ಭೂಮಿಕಾ, ನಿಮ್ಮ ಲೈಫಲ್ಲಿ ನಿಮ್ಮ ಜರ್ನಿ ಜೊತೆಲಿ ಅದನ್ನು ನೀವು ಅದನ್ನು ಆ್ಯಡ್ ಮಾಡ್ಕೊಂಡು ಇನ್ನೂ ಬರ್ತಾನೆ ಇದ್ದೀರಾ.
ಹೌದು. ಈ ಮೇರಾ ನಾಮ್ ಜೋಕರಲ್ಲಿ ರಾಜ್ ಕಪೂರ್ ಇದ್ರಲ್ಲ, ಆ ರಾಜ್ ಕಪೂರ್ ನಾನಲ್ಲ, ಪ್ರವೀಣ್ ಅವರು
ಕಣ್ಣಲ್ಲಿ ನೀರು ಬರ್ತಾ ಇದೆ ನಿಮ್ದು. ಹಾಂ. ಹ್ಮ್. ಓ ಸೂಪರ್, ಅದ್ಭುತವಾದ ಮಾತು, ನಿಜವಾಗ್ಲೂ ಮುತ್ತಿನಂತ ಮಾತು.
ಅಲ್ವಾ? ಯಾಕೆಂದರೆ ನಾವು ಸ್ಕ್ರೀನ್ ಮೇಲೆ ಬರೋರನ್ನ ನೋಡ್ತೀವಲ್ವಾ, ಬಟ್ ಆದರೆ ತೆರೆಯಿಂದ ಅಂದ್ಕೊಂಡು ಆಟ ಆಡಿಸ್ತಾರಲ್ಲ, ಆ ಒಂದು ಪ್ರತಿಯೊಬ್ಬರಲ್ಲೂ ಕೂಡ ನಾವು ಅವ್ರನ್ನ ಕಾಣೋದಿದೆಯಲ್ಲ, ಅದು ಗ್ರೇಟ್ನೆಸ್ಸು.
ಹೌದು ಹೌದು. ಹ್ಮ್
ಆ ರಾಜ್ ಕಪೂರ್ ತೆರೆ ಮೇಲೆ ಅವ್ರು ಡೈರೆಕ್ಟರ್ ಆಗಿದ್ರು, ಎಡಿಟರ್ ಆಗಿದ್ರು, ಅದಕ್ಕೆ ತೋರಿಸ್ಕೊಂಡ್ರು ಅವರು.
ಹ್ಮ್ ಹ್ಮ್
ಆದರೆ ಪ್ರವೀಣ್ ಅವ್ರಿಗೆ ಅದು ಬೇರೆಯವ್ರ ಮೂಲಕ ಮಾಡಿಸ್ಬೇಕಂತ ಮಾಡ್ತಾರೆ ಅವರು. ಈ ರಿಯಲ್ ಅಂತೀವಿ ಮೇರಾ ನಾಮ್ ಜೋಕರ್ ರಾಜ್ ಕಪೂರ್ ಇದ್ದಂಗೆ.
ಹ್ಮ್ ಹೌದು, ನಿಜ ನಿಜ.
ಆಮೇಲೆ ಇನ್ನೊಂದು ಇದಿದೆ, ಶೋ ಮಸ್ಟ್ ಗೋ ಆನ್ ಅಂತ, ನಿಲ್ಬಾರ್ದು ಅಂತ.
ಹ್ಮ್ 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 ಹೌದು, ನಿಲ್ಬಾರ್ದು ಅಂತ.
ನಾನೇ ಕೆಲವೊಂದು ಟೈಮ್ ನಿಲ್ಸಕ್ಕೆ ಹೋಗ್ಬಿಟ್ಟಿದ್ದೀನಿ, ಬೇಡ ಇಲ್ಲಿ ಮಾಡಬೇಡಿ ಅಂತ.
ಹ್ಮ್ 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 ಹ್ಮ್
ಆದ್ರೂ ಅವರು ಅವ್ರ ಉದ್ದೇಶ ಇರೋದು ಶೋ ಮಸ್ಟ್ ಗೋ ಆನ್ ಅಂತ ಇವಾಗ ಕೂಡ ಮಾಡ್ತಾಯಿದ್ದಾರೆ ಅವರು.
ಹ್ಮ್ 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 ನಿಲ್ಸಿಲ್ಲ.
ಯಾವತ್ತೂ ಕೂಡ ನಿಲ್ಸಿಲ್ಲ ಅವರು. ಅವ್ರ ಕಷ್ಟ ಇದ್ರೆ ಕೂಡ ಹೋಗಿ ಮಾಡಿದ್ದಾರೆ.
ಅದ್ಭುತವಾದ ವ್ಯಕ್ತಿ ನಿಜವಾಗ್ಲೂ.
ಹಾಂ, ಅದಕ್ಕೆ ಹೇಳಿದೆ ನಾನು ಏನೂ ಇಲ್ಲ ಅದು ಅವರೇ ಇವಾಗ ಕೂಡ
ಹ್ಮ್ ಹ್ಮ್ ಹ್ಮ್
ಭೂಮಿಕಾ ಅನ್ನೋ ಪದ ಕೇಳ್ತಾ ಇದೆ ಅಲ್ಲಲ್ಲೇ ಅಂದ್ರೆ ಕಾರಣ ಪ್ರವೀಣ್ ಅವರೇ.
ಹ್ಮ್ ಹ್ಮ್
ಅಷ್ಟು ಮಾತ್ರ ಹೇಳ್ತೀನಿ. ಅದು ಹಂಗಿದ್ದಿದ್ದಕ್ಕೇನೆ ಪ್ರವೀಣ್ ಅವರು ಅಷ್ಟು ಗಟ್ಟಿಯಾಗಿ ನಿಂತ್ಕೊಂಡ್ರು.
ಹ್ಮ್
ಇಲ್ಲ ಅಂದಿದ್ರೆ ಅವ್ರಿಗೆ ಯಾವ ಥರ ನೀವು ಪುರಸ್ಕಾರ ಮಾಡ್ಬಿಟ್ಟಿದ್ರೆ ಆ ಪ್ರವೀಣ್ ಅವರು ಇಲ್ಲಿವರೆಗೆ ಬಂದು ಭೂಮಿಕಾ ನಡೆಸ್ತಾ ಇರಲಿಲ್ಲ.
ಹ್ಮ್ ನಿಜ.
ಆ ಡೆಸ್ಟಿನಿ ಅನ್ನೋದು ಇನ್ನೂ ಇದೆ, ಅವ್ರಿಗೇನೋ ಸ್ಟ್ರಾಂಗ್ ಡೆಸ್ಟಿನಿ ಇದೆ, ಅದಕ್ಕೆ ದೇವರು ಅವ್ರನ್ನ ಪರೀಕ್ಷೆ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಹಂಗಾಗಿ ನಾನು ಹೇಳ್ತೀನಲ್ಲ, ಸೊ that's ಏನಂತೀವೋ ಗೊತ್ತಿಲ್ಲ, ಅದೆಂಥ ಮುತ್ತೋ ಗೊತ್ತಿಲ್ಲ ಅದು.
ನಿಜ, ಖಂಡಿತವಾಗ್ಲು.
<laughs>
ಆ, ಪ್ರವೀಣ್ ಅವರೇ ನಿಮ್ಮನ್ನ ನೆನ್ಸ್ಕೊಂಡು ಕಣ್ಣೀರ್ ಹಾಕ್ತಾ ಇದ್ದಾರೆ. ನಿಮ್ಮ ಶಿಷ್ಯ ಅಂದ್ರೆ ನಿಮ್ಮ ಜೂನಿಯರ್ ನಿಮ್ಮನ್ನ ಆ, ಪ್ರತಿ ಸಲನೂ ನನ್ನ ಜೊತೆನಲ್ಲಿ ಮಾತಾಡ್ಬೇಕಾದ್ರೆ ನಿಮ್ಮ ಬಗ್ಗೆ ನಿಜವಾಗ್ಲೂ ಹೇಳ್ತಾ ಇರ್ತಾರೆ. ಆದ್ರೆ ಇವತ್ತು ಅವ್ರ ಕಣ್ಣಲ್ಲಿ ನೀರು ಬರ್ತಾ ಇದೆ ಅಂತಂದ್ರೆ ಅವರು ನಿಮ್ಮನ್ನ ಅವ್ರು ಎಷ್ಟು ಒಂದು ಮನ್ಸಲ್ಲಿ ಯಾವ ಸ್ಥಾನ ಕೊಟ್ಟಿರ್ಬೋದು ಅಂತನ್ಬಿಟ್ಟು ನೀವು ಖಂಡಿತವಾಗ್ಲೂ ನೀವು ಯೋಚನೆ ಮಾಡ್ಬೋದು. ಆ, ನಿಜವಾಗ್ಲೂ ಅವರು ನೀವು ಹಾಕಿಕೊಟ್ಟ ಒಂದು ದಾರಿನಲ್ಲಿ ಅವ್ರು ಇವತ್ತು ನಡೆದು ಇಲ್ಲಿ ತನಕ ಬಂದಿದ್ದಾರೆ. ಅದನ್ನ ಅವ್ರು ಮರೀತಾ ಇಲ್ಲ ಪ್ರವೀಣ್ ಅವರೇ. ನಿಮ್ಮನ್ನು ಸಹ ಭೇಟಿ ಮಾಡಕ್ ಪ್ರಯತ್ನ ಮಾಡ್ತೀನಿ ನಾನು.